Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ 2001ರ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. 2001 GK general knowledge, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಇತ್ತೀಚೆಗೆ ವಿಧ್ವಂಸಕರು ಆಕ್ರಮಣ ಮಾಡಿದ ಪೆಂಟಗಾನ್ ಇರುವ ಸ್ಥಳ ಯಾವುದು? ಸೊ ಪೆಂಟಗಾನ್ ನಮಗೆ 2001ರಲ್ಲಿ ಪ್ರಶ್ನೆ ಕೇಳಿದರೆ ಓಕೆ, ಬಟ್ ನಮಗೆ ಪೆಂಟಗಾನ್ ಅಂತಕ್ಕಂಥ ಇರ್ತಕ್ಕಂಥ ಸ್ಥಳ, ಪ್ಲೇಸ್ ಯಾವುದು ಅಂತ ನೋಡಿದ್ರೆ ಸಾಕು ಸ್ನೇಹಿತರೆ. ಆಪ್ಷನ್ ಈ ರೀತಿ ಇದೆ: ನ್ಯೂಯಾರ್ಕ್, ನ್ಯೂಜೆರ್ಸಿ, ಚಿಕಾಗೋ ಮತ್ತು ವಾಷಿಂಗ್ಟನ್ ಅಂತ ಕೊಟ್ಟಿದ್ದಾರೆ. ಪೆಂಟಗಾನ್ ಇರ್ತಕ್ಕಂಥ ಒಂದು ಸ್ಥಳ ಯಾವುದು ಅಂತ ಹೇಳಿದ್ರೆ ಆಪ್ಷನ್ 4 ವಾಷಿಂಗ್ಟನ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆ ಏನಿದೆ, ಫ್ರಾನ್ಸಿನ ಕ್ರಾಂತಿಯು ಆರಂಭವಾದಂಥ ವರ್ಷ ಯಾವುದು ಅಂತ ಕೇಳಿದರೆ 1738, 1776, 1717, 1789. ಫ್ರಾನ್ಸಿನ ಕ್ರಾಂತಿ ಅಥವಾ ಫ್ರಾನ್ಸ್ ಕ್ರಾಂತಿ ಆರಂಭವಾದಂಥ ವರ್ಷ 1789, ಆಪ್ಷನ್ 4 ಆಗಿರುತ್ತೆ ಸ್ನೇಹಿತರೆ. ನಾನು ನೋಡ್ತಾ ಹೋದರೆ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಬಂದು ನೆಲೆಸಿದ ಯುರೋಪಿಯನ್ನರು ಯಾರಂತ ಕೇಳಿದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಂಗ್ಲೀಷರು ಬರ್ತಕ್ಕಂಥದ್ದು 1600ರಲ್ಲಿ ಭಾರತಕ್ಕೆ ಬರ್ತಾರೆ. ಡಚ್ಚರು ಬಂದು 1602ರಲ್ಲಿ ಭಾರತಕ್ಕೆ ಬರ್ತಕ್ಕಂಥದ್ದು. ಪೋರ್ಚುಗೀಸರು 1498ರಲ್ಲಿ ವಾಸ್ಕೋಡಿಗಾಮನು ಈ ಒಂದು ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವನ್ನು ಕಂಡುಹಿಡ್ಕೊಂಡು ಬರ್ತಕ್ಕಂಥದ್ದಾಗಿರುತ್ತೆ. ಫ್ರೆಂಚರು 1664ರಲ್ಲಿ ಬರ್ತಾರೆ. ಸೊ ಇದರ ಪ್ರಕಾರ ನೋಡ್ತಾ ಹೋದಾಗ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ಬಂದಂತಹ ಯುರೋಪಿಯನ್ನರು ಅಂತ ಹೇಳಿದ್ರೆ ಆಪ್ಷನ್ 3 ಪೋರ್ಚುಗೀಸರು ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವ ಸ್ಥಳ ಯಾವುದು ಅಂತ ಕೇಳಿದರೆ ಪ್ಯಾರಿಸ್, ವಾಷಿಂಗ್ಟನ್, ಜಿನೇವಾ, ಹೇಗ್ ಅಂತ ಕೊಟ್ಟಿದ್ದಾರೆ. ಸೊ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರ್ತಕ್ಕಂಥ ಒಂದು ಸ್ಥಳ ಬಂದು ನೆದರ್ಲ್ಯಾಂಡ್ನ ಹೇಗ್ ಅಂತಕ್ಕಂಥದ್ದು, ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ಇರ್ತಕ್ಕಂಥದ್ದು ಆಪ್ಷನ್ 4 ಆಗಿರುತ್ತೆ. ಆ್ಯಂಡ್ ಭಾರತದ ಪ್ರಸ್ತುತ ವಿದೇಶಾಂಗ ಸಚಿವರು ಯಾರು ಅಂತ ಕೇಳಿದರೆ ಭಾರತದ ಪ್ರಸ್ತುತ ವಿದೇಶಾಂಗ ಸಚಿವರು ಯಾರು? 2001 ಆದ್ರೆ ಸ್ನೇಹಿತರೆ, ಇವಾಗ ಯಾರಂತ ಹೇಳಿದರೆ ಭಾರತ ಪ್ರಸ್ತುತ ವಿದೇಶಾಂಗ ಸಚಿವರು ಬಂದು ಜೈಶಂಕರ್ ಅವರು, ಎಸ್ ಜೈಶಂಕರ್. ಸೊ 2025ಕ್ಕೆ ಭಾರತದ ಪ್ರಸ್ತುತ ವಿದೇಶಾಂಗ ಸಚಿವರು ಬಂದು ಎಸ್ ಜೈಶಂಕರ್ ಅವರಾಗಿರ್ತಾರೆ. ಸೊ ಆಪ್ಷನ್ಸ್ ಈ ರೀತಿ ಇದೆ: Yashwant Sinha, Pramod Mahajan, Jaswant Singh and L K Advani. But ಈಗ 2025ಕ್ಕೆ ಸ್ನೇಹಿತರೆ ಅದು ನೋಡ್ಕೊಳ್ತಾ ಹೋಗಿ ಎಸ್ ಜೈಶಂಕರ್ ಅವರು. ಸೊ ಅವಾಗ 2001ಕ್ಕೆ ಇರ್ತಕ್ಕಂಥ ಜಸ್ವಂತ್ ಸಿಂಗ್ ಆಗಿರ್ತಾರೆ. ಬಟ್ ಈಗ ಅದು ಆನ್ಸರ್ ಏನು ಬೇಕಿಲ್ಲ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ, ಆಪ್ಷನ್ 3. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಪ್ರಖ್ಯಾತಿ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತಮಿಳುನಾಡು. ಸೊ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೆದಿರ್ತಕ್ಕಂಥ ನಗರ ಅಂತ ಹೇಳಿದ್ರೆ ಅದು ಬೆಂಗಳೂರು ಸ್ನೇಹಿತರೆ, ಬೆಂಗಳೂರು ಆಗಿರುತ್ತೆ. ಈ ಬೆಂಗಳೂರಿನ ಹೊಂದಿರತಕ್ಕಂಥದ್ದು ಕರ್ನಾಟಕ. ಸೊ ಆನ್ಸರ್ ಆಪ್ಷನ್ 3 ಆಗಿರುತ್ತೆ.
The Discovery of India ಪುಸ್ತಕವನ್ನು ಬರೆದವರು ಯಾರು? Gandhiji, George Orwell, Jawaharlal Nehru, Rabindranath Tagore. The Discovery of India ಪುಸ್ತಕದ ಕರ್ತೃ ಅಂತ ನೋಡ್ತಾ ಹೋದ ಸ್ನೇಹಿತರೆ, ಸೊ ಆನ್ಸರ್ ಜವಾಹರ್ಲಾಲ್ ನೆಹರೂರವರು, ಆಪ್ಷನ್ 3. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದ ಸ್ನೇಹಿತರೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ ಯಾವುದಂತ ಕೇಳಿದರೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ ಯಾವುದು? ನೀರು, ಸೂರ್ಯನ ಬೆಳಕು, ಪತ್ರ ಹರಿತು, ಇಂಗಾಲದ ಡೈಆಕ್ಸೈಡ್ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಬೇಕು, ನೀರು ಬೇಕು, ಸೂರ್ಯನ ಬೆಳಕು ಬೇಕು, ಪತ್ರ ಹರಿತು ಬೇಕು, ಇಂಗಾಲ ಡೈಆಕ್ಸೈಡ್ ಎಲ್ಲ ಬೇಕು. ಆದರೆ ಶಕ್ತಿಯ ಮೂಲ ಯಾವುದು ಅಂತ ಹೇಳಿದ್ರೆ ಸೂರ್ಯನ ಬೆಳಕಾಗಿರುತ್ತೆ, ಸನ್ರೈಸ್ ಅಂತಕ್ಕಂಥದ್ದು ಆಗಿರುತ್ತೆ. ಎಸ್, ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವಂಥ ಅನಾರೋಗ್ಯ ಯಾವುದು? ಬೆರಿ ಬೆರಿ, ರಿಕೆಟ್ಸ್, ರಾತ್ರಿ ಕುರುಡು, ಫೋರ್ತ್ ಒನ್ ಬಂದು ಸ್ಕರ್ವಿ. ಓಕೆ, ಸೊ ವಿಟಮಿನ್ ಸಿ ಕೊರತೆಯಿಂದ ಉಂಟಾಗ್ತಕ್ಕಂಥ ಒಂದು ಕಾಯಿಲೆ ಯಾವುದಂತ ಹೇಳಿದ್ರೆ ನೋಡಿ, ಬೆರಿ ಬೆರಿ ಅಂತ ಹೇಳಿದಾಗ ಇದು ವಿಟಮಿನ್ ಬಿ ಬರುತ್ತೆ, ರಿಕೆಟ್ಸ್ ಅಂತ ಹೇಳಿದಾಗ ವಿಟಮಿನ್ ಡಿ ಬರುತ್ತೆ, ಆ್ಯಂಡ್ ರಾತ್ರಿ ಕುರುಡು ಬಂದು ವಿಟಮಿನ್ ಎ ಬರುತ್ತೆ, ವಿಟಮಿನ್ ಸಿ ಇಂದ ಸ್ಕರ್ವಿ ಬರ್ತಕ್ಕಂಥದ್ದಾಗಿರುತ್ತೆ. ಆಪ್ಷನ್ 4 ಸ್ಕರ್ವಿ ಸರಿಯಾದಂಥ ಒಂದು ಉತ್ತರ. ಟೆಲಿಫೋನ್ನ ಕಂಡುಹಿಡಿದವರು ತುಂಬ ಈಸಿ ಕ್ವಶನ್, ಆಪ್ಷನ್ 1 ಗ್ರಹಾಂ ಬೆಲ್ ಅವರಾಗಿರ್ತಾರೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಆಕಾಶಕಾಯಗಳ ಅಧ್ಯಯನ ಸಂಬಂಧಿಸಿದೆ? ಜ್ಯೋತಿಷಾಸ್ತ್ರ, ಖಗೋಳಶಾಸ್ತ್ರ, ಭೂವಿಜ್ಞಾನ, ಜ್ಯೋತಿ ಭೌತ ವಿಜ್ಞಾನ ಅಂತ ಕೊಟ್ಟಿದ್ದಾರೆ. ಆಕಾಶಕಾಯಗಳಂತ ಹೇಳಿದ್ರೆ ಖಗೋಳ ಅಂತ ಹೇಳ್ತೀವಿ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ 2 ಖಗೋಳಶಾಸ್ತ್ರ ಆಗಿರುತ್ತೆ. ಸೊ ಜ್ಯೋತಿಷಾಸ್ತ್ರ, ಭೂವಿಜ್ಞಾನ, ಭೂವಿಜ್ಞಾನ ಅಂತ ಹೇಳಿದ್ರೆ ಭೂಮಿಗೆ ಸಂಬಂಧಪಟ್ಟಂತೆ ಬರುತ್ತೆ. ಜ್ಯೋತಿಷಾಸ್ತ್ರ ಅಂತ ಹೇಳಿದ್ರೆ ಸೊ ಅದು ಜ್ಯೋತಿಷ, ಸೊ ಆ ರೀತಿ ಬರ್ತಾ ಹೋಗ್ತಕ್ಕಂಥದ್ದಾಗಿರುತ್ತೆ. ಖಗೋಳಶಾಸ್ತ್ರ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟ್, ವಿದ್ಯುತ್ ಪ್ರವಾಹವನ್ನು ಅಳೆಯುವ ಮಾಪಕ ಯಂತ್ರ ಯಾವುದು? Altimeter, electroscope, anemometer and galvanometer ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ನೇಹಿತರೆ, ಅಲ್ಟಿಮೀಟರ್ ಬಂದು ಎತ್ತರವನ್ನು ಅಳಿತಕ್ಕಂಥ ಒಂದು ಮೀಟರ್ ಆಗಿರುತ್ತೆ. ಆ್ಯಂಡ್ ಅನಿಮೋಮೀಟರ್ ಬಂದು ಗಾಳಿಯ ವೇಗವನ್ನು ಅಳಿತಕ್ಕಂಥದ್ದಾಗಿರುತ್ತೆ. ಸೊ ಗ್ಯಾಲ್ವನೋಮೀಟರ್ ಬಂದು ವಿದ್ಯುತ್ ಪ್ರವಾಹವನ್ನು ಅಳಿತಕ್ಕಂಥ ಒಂದು ಮಾಪಕ ಆಗಿರುತ್ತೆ, ಅಥವಾ ಮಾಪಕ ಯಂತ್ರ ಆಗಿರುತ್ತೆ, ಸಾಧನ. ನೆಕ್ಸ್ಟ್, ಜೈವಿಕ ವಿಕಾಸದ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು? Charles Darwin, Mendel, Lamarck and Linnaeus ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ಚಾರ್ಲ್ಸ್ ಡಾರ್ವಿನ್, ಮೆಂಡಲ್, ಲ್ಯಾಮಾರ್ಕ್ ಮತ್ತು ಲಿನಿಯಸ್ ಅಲ್ಲಿ ಜೈವಿಕ ವಿಕಸನದ ಬಗ್ಗೆ ಪರಿಕಲ್ಪನೆಯನ್ನು ಕೊಟ್ಟಂತಕ್ಕಂಥವ್ರು ಯಾರಂತ ಹೇಳಿದ್ರೆ ಅದು ಬಂದು ಚಾರ್ಲ್ಸ್ ಡಾರ್ವಿನ್ ಆಗಿರ್ತಾರೆ. ಆಪ್ಷನ್ 1 ಚಾರ್ಲ್ಸ್ ಡಾರ್ವಿನ್. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ, ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸೊ ಆಪ್ಷನ್ಸ್ಗಳು ನೋಡಿ, ಕ್ಷಯ ರೋಗಕ್ಕೆ ತುತ್ತಾಗ್ತಕ್ಕಂಥ ಒಂದು ಅಂಗಾಂಗ ಯಾವುದು? ಪಿತ್ತಜನಕಾಂಗ, ಉದರ, ಹೃದಯ, ಶ್ವಾಸಕೋಶ. ಸೊ ಕ್ಷಯ ರೋಗಕ್ಕೆ ತುತ್ತಾಗ್ತಕ್ಕಂಥ ಒಂದು ಅಂಗ ಅಂತ ಹೇಳಿರೋದು ಕ್ಷಯ ಆಗಿರುತ್ತೆ, ಆಪ್ಷನ್ 4. ಸೊ TB ಕಾಯಿಲೆ ಅಂತಲೂ ಹೇಳ್ತೀವಿ ಸ್ನೇಹಿತರೆ. ಸೊ ಅದು ಕ್ಷಯ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ. ಸೊ ಇನ್ನು ಹೇಳ್ಬೇಕಂದ್ರೆ ದಮ್ಮು ಅಥವಾ ಕೆಮ್ಮು, ಸೊ ಈ ರೀತಿ ಬರ್ತಕ್ಕಂಥದ್ದಾಗಿರುತ್ತೆ.
ದ್ವಿದಳ ಧಾನ್ಯದಲ್ಲಿ ಇದು ಯಥೇಚ್ಛವಾಗಿರ್ತದೆ. ಎಣ್ಣೆ, ವಿಟಮಿನ್, ಪಿಷ್ಟ, ಪ್ರೋಟೀನ್ ಅಂತ ಕೊಟ್ಟಿದ್ದಾರೆ. ಸೊ ಎಣ್ಣೆ, ವಿಟಮಿನ್, ಪಿಷ್ಟ, ಪ್ರೋಟೀನಲ್ಲಿ ಯಾವುದರಲ್ಲಿ ದ್ವಿದಳ ಧಾನ್ಯಗಳಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು ಯಾವುದರಲ್ಲಿ ಅಂತ ನೋಡ್ತಾ ಹೋದ ಸ್ನೇಹಿತರೆ, ನೋಡಿ ಇಲ್ಲಿ ಎಣ್ಣೆ ಮತ್ತು ಪಿಷ್ಟ, ಇದೆಲ್ಲ ಎಣ್ಣೆ ಮತ್ತು ಪಿಷ್ಟ ಬರ್ತಕ್ಕಂಥದ್ದು ಲಿಪಿಡ್ಸಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ವಿಟಮಿನಲ್ಲಿ ಬರಲ್ಲ. ಆನ್ಸರ್ ಆಪ್ಷನ್ 4 ಪ್ರೋಟೀನಲ್ಲಿ ಬರ್ತಕ್ಕಂಥದ್ದು ದ್ವಿದಳ ಧಾನ್ಯಗಳು. ಗಳಗಂಡ ಕಾಯಿಲೆ ಈ ಕೆಳಗಿನ ಕೊರತೆಯಿಂದ ಉಂಟಾಗುತ್ತದೆ. ಕಬ್ಬಿಣ, ಕ್ಯಾಲ್ಸಿಯಂ, ಸೋಡಿಯಂ ಮತ್ತು ಅಯೋಡಿನ್ ಅಂತ ಕೊಟ್ಟಿದ್ದಾರೆ. ಗಳಗಂಡ ಕಾಯಿಲೆ ಯಾವ ಒಂದು ಕೊರತೆಯಿಂದ ಉಂಟಾಗುತ್ತದೆ? ಆಪ್ಷನ್ 4 ಅಯೋಡಿನ ಪ್ರಮಾಣ ಕಡಿಮೆಯಾದಾಗ ಗಳಗಂಡ ರೋಗ ಉಂಟಾಗ್ತಕ್ಕಂಥದ್ದಾಗಿರುತ್ತೆ. ಇನ್ನು ಕಬ್ಬಿಣದಿಂದ ಅಂದರೆ ಐರನ್ ಕೊರತೆಯಿಂದ ಬರ್ತಕ್ಕಂಥದ್ದು ಅನಿಮಿಯಾ ಆಗಿರುತ್ತೆ, ಅನಿಮಿಯಾ. ಸೊ ಆ್ಯಂಡ್ ಕ್ಯಾಲ್ಶಿಯಂ ಕೊರತೆಯಿಂದ ಬರ್ತಕ್ಕಂಥದ್ದು ಈ ಒಂದು ಬೋನ್, ಮೂಳೆ ಮತ್ತು ಟೀತ್, ಹಲ್ಲುಗಳ ಒಂದು ಸಮಸ್ಯೆ ಬರ್ತಕ್ಕಂಥದ್ದು ಕ್ಯಾಲ್ಸಿಯಂ ಕೊರತೆಯಿಂದ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇದು ಥಾಯ್ಲೆಂಡ್ ದೇಶದ ನಾಣ್ಯದ ಹೆಸರಂತ ಕೊಟ್ಟಿದ್ದಾರೆ. ರೂಪಾಯಿ, ಪೀಸೋ, ಬಾಹಟ್ ಮತ್ತು ಡಾಲರ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಮ್ಗೆ ಗೊತ್ತಿರೋ ಹಾಗೆ ರೂಪಾಯಿ ಅಂತಕ್ಕಂಥದ್ದು ಇಂಡಿಯಾದ ಒಂದು ಕರೆನ್ಸಿನೇ ಬರುತ್ತೆ ಸ್ನೇಹಿತರೆ. ಸೊ ಥಾಯ್ಲೆಂಡ್ನ ಒಂದು ಕರೆನ್ಸಿ ಯಾವುದು ಅಂತ ಹೇಳಿದ್ರೆ ಬಾಹಟ್ ಆಗಿರುತ್ತೆ. ಆಪ್ಷನ್ 3 ಬಾಹಟ್ ಅಂತಕ್ಕಂಥದ್ದು. ಎಸ್, ಬಾಯ್ ಸ್ಕೌಟ್ ಸ್ಥಾಪಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. Annie Besant, Subhash Chandra Bose, Baden Powell, William Bentinck. So boy ಸ್ಕೌಟ್ಸ್ನ ಒಂದು ಸ್ಥಾಪನೆ ಮಾಡ್ತಕ್ಕಂಥದ್ದು ಆಪ್ಷನ್ 3 ಬೇಡನ್ ಪೋವೆಲ್ ರವರು. ಆ್ಯಂಡ್ ನೆಕ್ಸ್ಟು ಮೊದಲ ಆಧುನಿಕ ಒಲಿಂಪಿಕ್ ಪಂದ್ಯ ನಡೆದ ಸ್ಥಳ ಯಾವುದು ಅಂತ ಕೇಳಿದರೆ, ಮೊದಲ ಆಧುನಿಕ ಒಲಿಂಪಿಕ್ ಪಂದ್ಯ ನಡೆದ ಸ್ಥಳ ಯಾವುದು? Option Athens, Paris, Madrid and Moscow ಅಂತ ಕೊಟ್ಟಿದ್ದಾರೆ. ಆಧುನಿಕ ಮೊಟ್ಟ ಮೊದಲ ಒಂದು ಒಲಿಂಪಿಕ್ ನಡೆದಂಥ ಒಂದು ಸ್ಥಳ ಬಂದು ಆಪ್ಷನ್ 1 ಅಥೆನ್ಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಭಾರತದ ಕರ್ಣ ಮಲ್ಲೇಶ್ವರಿಗೆ ಒಲಿಂಪಿಕ್ ಪ್ರಶಸ್ತಿ ದೊರಕಿದ ಕ್ರೀಡೆ ಯಾವುದು ಅಂತ ಕೇಳಿದರೆ athletics, weight lifting, shot put and shooting ಅಂತ ಕೊಟ್ಟಿದ್ದಾರೆ. ಕರ್ಣಂ ಮಲ್ಲೇಶ್ವರಿ ಅವರಿಗೆ ಒಲಿಂಪಿಕ್ನಲ್ಲಿ ದೊರೆತಂಥ ಪ್ರಶಸ್ತಿ ಓಕೆ, ಬಟ್ ಯಾವ ಒಂದು ಕ್ರೀಡೆಗೆ ಅಂತ ಹೇಳಿದರೆ ಅದು ವೆಯ್ಟ್ ಲಿಫ್ಟಿಂಗ್ ಆಗಿರುತ್ತೆ, ಆಪ್ಷನ್ 2. ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರುವ ದೇಶ ಯಾವುದು ಅಂತ ಕೇಳಿದರೆ Pakistan, India, Indonesia and Afghanistan ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರ್ತಕ್ಕಂಥ ಒಂದು ದೇಶ ಯಾವುದು ಅನ್ನೋದಾದರೆ ಅದು ಇಂಡೋನೇಷ್ಯಾ, ಆಪ್ಷನ್ 3 ಆಗಿರುತ್ತೆ. ಭಾರತದ ಅಮರ್ತ್ಯ ಸೇನ್ ಅವರಿಗೆ ನೊಬೆಲ್ ಪಾರಿತೋಷಿಕ ದೊರಕಿದ ಕ್ಷೇತ್ರ ಯಾವುದು ಅಂತ ಕೇಳಿದರೆ 1999ರಲ್ಲಿ ಸಿಗ್ತಕ್ಕಂಥದ್ದು. ಸೊ ಭಾರತದ ಅಮರ್ತ್ಯ ಸೇನ್ ಅವರಿಗೆ ನೊಬೆಲ್ ಪಾರಿತೋಷಿಕ ದೊರಕಿದ ಕ್ಷೇತ್ರ ಅಂತ ಹೇಳಿದರೆ ಅದು ಅರ್ಥಶಾಸ್ತ್ರ ಸ್ನೇಹಿತರೆ, ಆಪ್ಷನ್ 1 ಆಗಿರುತ್ತೆ. ಭಾರತದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದವರು ಯಾರು? Karunakaran, Kengal Hanumanthaiah, Jayalalithaa, Jyoti Basu. So answer option 4 Jyoti Basu.
ಎಸ್, ಮುಂದಿನ ಪ್ರಶ್ನೆ, ಅರವಿಂದೋ ಆಶ್ರಮ ಇರುವ ಸ್ಥಳ ಯಾವುದು? ಅರವಿಂದೋ ಆಶ್ರಮ ಇರುವ ಸ್ಥಳ ಯಾವುದು? ಕಲ್ಕತ್ತಾ, ಪೂನಾ, ಪಾಂಡಿಚೇರಿ ಆ್ಯಂಡ್ ಅಡ್ಯಾರ್. ಓಕೆ, ಸೊ ಅಡ್ಯಾರ್ ಬಿಟ್ಟಾಕಿ. ಸೊ ಈ ಒಂದು ಅರವಿಂದ ಆಶ್ರಮ ಇರ್ತಕ್ಕಂಥದ್ದು ಆಪ್ಷನ್ 3, ಪಾಂಡಿಚೇರಿಯಲ್ಲಿ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಿಸುವಂಥ ದಿನಾಂಕ ಯಾವುದು? September 8, September 5, March 8, ಜನವರಿ 30. ಸೊ ಇಲ್ಲಿ ಕೊಟ್ಟಿರೋ ಹಾಗೆ ಸೆಪ್ಟೆಂಬರ್ 8 ಏನಿದೆಯೋ, ಸೆಪ್ಟೆಂಬರ್ 8 ಬಂದು ರಾಷ್ಟ್ರೀಯ ಸಾಕ್ಷರತಾ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಸೆಪ್ಟೆಂಬರ್ 5 ಬಂದು ಶಿಕ್ಷಕರ ದಿನವನ್ನಾಗಿ ಆಚರಣೆ ಮಾಡ್ತೀವಿ, ಶಿಕ್ಷಕರ ದಿನಾಚರಣೆ ಬರುತ್ತೆ. ಆ್ಯಂಡ್ ಮಾರ್ಚ್ 8 ಬಂದು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಣೆ ಮಾಡ್ತೀವಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಆ್ಯಂಡ್ ಜನವರಿ 30 ಬಂದು ಹುತಾತ್ಮರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ 1, ಸೆಪ್ಟೆಂಬರ್ 8 ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನಾಗಿ ಆಚರಿಸ್ತಕ್ಕಂಥ ಒಂದು ತಾರೀಕಾಗಿರುತ್ತೆ. ಸೊ ಇದೆಲ್ಲ ಬಂದು ಈ ಒಂದು ಸಾಮಾನ್ಯ ಜ್ಞಾನಕ್ಕೆ ಕೇಳಿರ್ತಕ್ಕಂಥ 2001ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಾಗಿರುತ್ತೆ ಸ್ನೇಹಿತರೆ.